22ನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ. 2003 ಜೂನ್ 26 ಮಧ್ಯರಾತ್ರಿ ಸುಮಾರು 2:30-3 ಗಂಟೆಗೆ ಇವತ್ತೇನು ಅಕಾಲಿಕ ಮರಣದಿಂದ ನಮ್ಮ ತಂದೆಯವರು ಇವತ್ತು ನಿಧನ. ಕಳೆದ 22 ವರ್ಷದಿಂದ ಅವರ ಆಸೆ ಕನಸು ಏನಿತ್ತು, ಬಹುತೇಕ ಈ ಕ್ಷೇತ್ರದ 3 ಬಾರಿ ಶಾಸಕರಾಗಿ, ಸಚಿವರಾಗಿ ಈ ಕ್ಷೇತ್ರದ ಎರಡೇ ಎರಡು ಕನಸನ್ನು ಅವರು ದೊಡ್ಡದಾಗಿ ಹೊತ್ತಿದ್ರು. ಒಂದು, ಹುನಗುಂದ ಮತಕ್ಷೇತ್ರವನ್ನು ಸಂಪೂರ್ಣವಾಗಿ ಹಸಿರು ಕ್ರಾಂತಿಯನ್ನು ಮಾಡಬೇಕು. ಇನ್ನೊಂದು, ಹುನಗುಂದ ಮತಕ್ಷೇತ್ರವನ್ನ ಇವತ್ತು ಶಿಕ್ಷಣದಿಂದ ಯಾವ ಗ್ರಾಮಸ್ಥರು, ಯಾವ ಗ್ರಾಮ ಹಳ್ಳಿ ಕೂಡ ವಂಚಿತರಾಗಬಾರದು, ಶಿಕ್ಷಣವೇ ಮೊದಲ ಆದ್ಯತೆಯನ್ನು ಕೊಟ್ಟು ಬಹುತೇಕ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಆದ್ಯತೆಯನ್ನ, ಅದು ನಮ್ಮ ತಂದೆಯವರ ಒಂದು ಉದ್ದೇಶ ಏನಿತ್ತು ಅಂದ್ರೆ ಗುಣಮಟ್ಟದ ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಟ್ಟಂತವರು ಅದು ನಮ್ಮ ತಂದೆಯವರು ಕಾಶಪ್ಪನವರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕ್ರಾಂತಿ ಆಗಬೇಕು ಅದು ಶಿಕ್ಷಣ ದಿಂದ ಇವತ್ತು ಅತ್ಯಂತ ಗುಣಮಟ್ಟದ ಶಿಕ್ಷಣ ಇವತ್ತು ನಮ್ಮ ಗ್ರಾಮೀಣ ಜನತೆಗೆ ಸಿಗಬೇಕು ಅನ್ನುವ ಒಂದು ಉದ್ದೇಶ ಇವತ್ತು ಹೊಂದಿರುವಂತ ನಮ್ಮ ತಂದೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು. ಬಹುತೇಕ ಅವರು 3 ಅವಧಿ ಶಾಸಕರಿದ್ದಾಗ ಬಹುತೇಕ ನಾನು ಕೂಡ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದೆ. ಅವರ ಪ್ರಥಮ ಆದ್ಯತೆ ಬಹುತೇಕ ಇಲ್ಲಿ ಅವರ ಒಡನಾಡಿಗಳು ಬಹಳ ಜನ ಅದಾರ. ಅವರ ಹೊತ್ತಿರುವಂತಹ ಕನಸು ಬಗ್ಗೆ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರುವಂಥದ್ದು. ಅವ್ರಿಗೆಲ್ಲ ಗೊತ್ತಿದೆ, ಪ್ರಥಮವಾಗಿ ನಮ್ಮ ರೈತರಿಗೆ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಇವತ್ತು ಏನು ರಾಮತಾಳ ಮೊರಳ ಏರ್ ನೀರಾವರಿ ಮುಖಾಂತರ ಇಡೀ ಸಂಪೂರ್ಣ ಹುನಗುಂದ ಮತಕ್ಷೇತ್ರ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಯಾವುದೇ ಗ್ರಾಮ ಇವತ್ತು ಶಾಲೆ ಇಲ್ಲ ಅನಿಸ್ಕೋಬಾರ್ದು ಅನ್ನೋದಕ್ಕೆ ಇವತ್ತು ಇಡೀ ಎಲ್ಲ ಗ್ರಾಮಗಳಿಗೆ ಪ್ರಾಥಮಿಕ ಇವತ್ತು ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಮತ್ತು ಹೋಬಳಿ ಮಟ್ಟದಲ್ಲಿ ಪ್ರೌಢಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಶಾಲೆಗಳನ್ನ ಹೊಂದಿರುವಂತಹ ಕ್ಷೇತ್ರ ಅದು ನಮ್ಮ ಹುನಗುಂದ ಮತಕ್ಷೇತ್ರ ಅನ್ನೋ ಮಾತನ್ನು ಕೂಡ ನಾನು ಹೆಮ್ಮೆಯಿಂದ ಹೇಳಬೇಕಾಗಿದೆ.
ಇವತ್ತೇನು ಇನ್ನುಳಿದಂತ ನಮ್ಮ ತಂದೆಯವರ ಕನಸು ಒಂದು ಮಾತ್ರ ಬಾಕಿ ಇದೆ, ಅದು ನಮ್ಮ ನಂದವಾಡಗಿ ಏತ ನೀರಾವರಿ ಯೋಜನೆ. ಬಹುತೇಕ ಬಹುದಿನದ ಕನಸು, ಬಹುತೇಕ ಯಾರು ಕೂಡ ಅದನ್ನು ಮಾಡುವಂತ ಪ್ರಯತ್ನ ಕೂಡ ಮಾಡಲಿಲ್ಲ. ಆದ್ರೆ ನಾನು ಕಳೆದ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಕೊನೆಯ ಬಜೆಟ್ 2017-18ರ ಬಜೆಟ್ನಲ್ಲಿ ಬಹುತೇಕ ನಂದವಾಡಗಿ ನೀರಾವರಿಗೆ ನಾನು ಅನುದಾನವನ್ನ ಒದಗಿಸಿದ್ದೆ. ಆದ್ರೆ 2018ರಿಂದ 23ರವರೆಗೂ ಕೂಡ ಸರ್ಕಾರ ಅನುದಾನ ಒದಗಿಸಿದ್ರು ಕೂಡ ಆ ನೀರಾವರಿ ಯೋಜನೆಯನ್ನು ಕೈಗೆತ್ತಿಕೊಳ್ಳುವಂತ ಕೆಲಸ ಹಿಂದಿನ ಸರ್ಕಾರ, ಹಿಂದಿನ ಜನಪ್ರತಿನಿಧಿಗಳು ಮಾಡಲಿಲ್ಲ. ಆದ್ರೆ ಅದನ್ನು ನಾನು ಬಂದ ತಕ್ಷಣ ಮತ್ತೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ನೀರಾವರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಆದಂತಹ DK Shivakumar ಅವರಿಗೆ ನಾನು ಮನವಿಯನ್ನು ಮಾಡಿಕೊಂಡಿದ್ದೇನೆ. ಖಂಡಿತವಾಗಿ ಬರೋ ವರ್ಷದಲ್ಲಿ ನಂದವಾಡಗಿ ನೀರಾವರಿಯನ್ನು ನಾನು ಪ್ರಾರಂಭ ಮಾಡ್ತೇ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ತಂದೆಯವರ ಕನಸಾಗಿದೆ ಹಸಿರು ಕ್ರಾಂತಿ ಸಂಪೂರ್ಣ ನಮ್ಮ ನೀರಾವರಿ ಆಗ್ಬೇಕು, ಶಿಕ್ಷಣವಂತರಾಗಬೇಕು ನಮ್ಮ ಮಕ್ಕಳು, ಯಾವ ಬಡ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶಗಳೇನಿದ್ದು ಆ ಉದ್ದೇಶಗಳನ್ನ ಇವತ್ತು ನಮ್ಮ ಪ್ರತಿಷ್ಠಾನ ಖಂಡಿತವಾಗಿ ನೆರವೇರಿಸುತ್ತೆ. ಯಾಕಂದ್ರೆ ಅದ್ರ ಜೊತೆಗೆ ನೀವೆಲ್ಲ ಸೇರಿಕೊಂಡು ಇವತ್ತು ನನಗೆ ಮತ್ತೊಮ್ಮೆ ಇವತ್ತು ಶಾಸಕನಾಗಿ 2023ಕ್ಕೆ ಆಶೀರ್ವಾದ ಮಾಡಿದ್ದೀರಿ. ಅದರ ಜೊತೆಗೆ ನಮ್ಮ ಸರ್ಕಾರ ಇವತ್ತು ನನಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಮಾಡಿದರು. ಬಹುತೇಕ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನನಗೆ ಮತ್ತೆ ಈ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ನಾನು ಮತ್ತೊಮ್ಮೆ ತಮಗೆ ಅರ್ಪಿಸುತ್ತಾ, ಈ ನಿರಂತರವಾದ ಸೇವೆ ಕಾಶಪ್ಪನವರ ಕುಟುಂಬದ್ದು ಇವತ್ತು ಅಧಿಕಾರ ಇದ್ರೇ ಅಷ್ಟು, ಅಧಿಕಾರ ಇರದೇ ಇದ್ರೂ ಕೂಡ ನಿರಂತರವಾದ ಸೇವೆ ಈ ಕ್ಷೇತ್ರದಲ್ಲಿ ನಮ್ಮ ಕುಟುಂಬದ್ದು ಇದ್ದೇ ಇರುತ್ತೆ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಇವತ್ತು ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ.